ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಸೊ ನಾನಿವತ್ತು ತಿಂಡಿ ಅಡುಗೆ ಇದು ಮಾಡೋದೇ ಸರಿ ಹೋಯ್ತು ಇವತ್ತು ಫುಲ್ಲು. ನೋಡಿ, ಅದು ಅಕ್ಕಿ ಎಲ್ಲ ನೆನೆಸಿಟ್ಟಿದ್ನಲ್ವಾ, ನೋಡಿ ಅಕ್ಕಿ ಎಲ್ಲ ರುಬ್ಬಿಟ್ಟಿದ್ದೀನಿ, ಜೊತೆಗೆ ಸಾಂಬಾರು ಮಾಡಿಟ್ಟಿದ್ದೀನಿ, ಜೊತೆಗೆ ಇಷ್ಟು ಚಪಾತಿ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಅಕ್ಕಿ ನೆನೆಸಿದ್ನಲ್ಲ, ಅಕ್ಕಿ ಎಲ್ಲ ರುಬ್ಬಾಯಿತು, ಸಾಂಬಾರು ಮಾಡಿಟ್ಟಿದ್ದೀನಿ. ಇದು ಇಷ್ಟು ಒಂದು ಈ ಕುಕ್ಕರಲ್ಲಿ ಸಾಂಬಾರು ಮಾಡಿಟ್ಟಿದ್ದೀನಿ, ಚಪಾತಿ ಇಷ್ಟು ಚಪಾತಿ ಮಾಡಿಟ್ಟಿದ್ದೀನಿ. ಸೊ ಯಾಕೆ ಅಂದರೆ ನಾಳೆ ನಾನು ಊರಿಗೆ ಹೋಗ್ತೀನಲ್ವಾ, ಸೊ ಅವ್ರಿಗಿರಲಿ ಬರೋವರೆಗೂ ಅಂತಂದು ಹೇಳ್ಬಿಟ್ಟು ಇದೆಲ್ಲ ಮಾಡಿದೆ ಇವತ್ತು. ಸೊ ಅದೇ ಅದ್ರ ಜೊತೆ ನಿಮಗೆ ಇದೊಂದು ಹೇಳೋಣ ಅಂತಂದು ಹೇಳ್ಬಿಟ್ಟು ಬಂದಿದ್ದೀನಿ. ಇದೇನು ಅಂತಂದು ಹೇಳ್ಬಿಟ್ಟು ಹೇಳ್ತೀನಿ ನಾನು. ಸೊ ಅದಕ್ಕೂ ಮುಂಚೆ ಯಾರ್ಯಾರೆಲ್ಲ ಇನ್ನೂ ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲಾಸ್ಟಲ್ಲಿ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ನೋಡಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಇಷ್ಟು, 1 kg. ಅಂದರೆ ನಂದು ಅದು ವಿಡಿಯೋ ರನ್ನಿಂಗಲ್ಲಿದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ರನ್ ಆಗಿಲ್ಲ, ನಾನು ಕೂಡ ನೋಡ್ಕೊಂಡಿಲ್ಲ. ಸೊ ಅದಕ್ಕೋಸ್ಕರ ಹಂಗೆ ಹೇಳ್ತಾ ಇದ್ದೀನಿ ನಾನು. 1 kg ಬೆಳ್ಳುಳ್ಳಿ ತೊಗೊಳ್ಳಿ. ಯಾಕೆಂದರೆ ಇವಾಗೆಲ್ಲ ಬೆಳ್ಳುಳ್ಳಿ ರೇಟ್ ತುಂಬ ಕಮ್ಮಿ ಆಗೈತಲ್ವ, 100 ರೂಪಾಯಿ 140 ರೂಪಾಯಿ ಐತೆ ಬೆಳ್ಳುಳ್ಳಿ ರೇಟು. ಸೊ ಈ ಟೈಮಲ್ಲಿ ಇದೆಲ್ಲ ಮಾಡಿಟ್ಕೊಂಡ್ರೆ ಮನೇಲಿ ನಾವಿಲ್ಲ ಅಂದ್ರೂ ಗಂಡು ಮಕ್ಳು ಇರ್ತಾರೆ, ಮಕ್ಳು ಇರ್ತಾರೆ. ಸೊ ಅವ್ರು ಏನಾದ್ರು ಮಾಡ್ಕೊಬೇಕು ಅಂತಂದು ಹೇಳಿದ್ರೆ ವೆಜ್ಗೆ, ನಾನ್ ವೆಜ್ಗೆ, ತಿಂಡಿಗಳಿಗೆ ಅಂದರೆ ಚಿಕನ್ ಫ್ರೈಗಳು ಮಾಡ್ಕೊತಾ ಇರ್ತಾರೆ. ಜೊತೆಗೆ ಪಲಾವ್ಗಾಗಿರ್ಬೋದು ಅಥವಾ ಟೊಮೊಟೊ ಬಾತ್ಗಾಗಿರ್ಬೋದು, ಎಗ್ ರೈಸ್ಗೆ, ಈ ಥರ ಎಲ್ಲ ಮಾಡ್ಕೊತಾರಲ್ವ ಮಕ್ಕಳು. ನಾವೆಲ್ಲಿಗಾದ್ರೂ ಹೊರಗಡೆ ಹೋದಾಗ ಅದಕ್ಕೆಲ್ಲನೂ ತುಂಬ ಯೂಸ್ ಆಗುತ್ತೆ ಇದು. ಇದೆಲ್ಲ ಮಾಡಿ ರೆಡಿ ಮಾಡಿ ಇಟ್ಬಿಟ್ರೆ ಅವರು ಹೆಂಗೋ ಅವ್ರಿಗೆ ಬಂದಂಗಾದ್ರೂ ಅವ್ರು ಮಾಡ್ಕೊತಾರೆ. ಇದನ್ನೆಲ್ಲ ರೆಡಿ ಮಾಡ್ಕೊಬೇಕು ಅಂದ್ರೆ ಅವ್ರಿಗೂ ಕಷ್ಟ ಆಗುತ್ತೆ. ಸೊ ಇವಾಗ ಬೆಳ್ಳುಳ್ಳಿ ರೇಟ್ ಕಡಿಮೆ ಇರೋದ್ರಿಂದ ಇದು ಮಾಡಿಟ್ಕೊಂಡ್ರೆ ತುಂಬ ದಿನ ಬರುತ್ತೆ. 1 kg ತೊಗೊಂಡು ಮಾಡಿಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ನಾನು ಯಾವ ಥರ ಮಾಡಿದ್ದೀನಿ ಅಂತ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು. ಸೊ ಯಾವ ಥರ ಮಾಡಿಟ್ಕೊತೀನಿ ನಾನು ಅಂತ ಹೇಳಿದ್ರೆ, ಇದು ತುಂಬ ದಿನ ಕೆಡೋದಿಲ್ಲ. ತುಂಬ ದಿನ ಕೆಡಬಾರ್ದು ಅಂತಂದು ಹೇಳ್ಬಿಟ್ಟು ನಾನು ರೆಡಿ ಮಾಡಿ ಇಟ್ಕೊತೀನಿ. ಫ್ರಿಜ್ಜಲ್ಲಿ ಇಟ್ಟರೆ ಅಂತೂ ಸುಮಾರು ಒಂದು ತಿಂಗಳವರೆಗೂ ಇಡ್ಬೋದು ಇದು. ಇಲ್ಲ ಹಂಗೆ ನಾವು ಆಚೆ ಕಡೆ ಇಡ್ತೀವಿ ಅಂತ ಹೇಳಿದ್ರೆ ಒಂದು 15 ದಿನವರೆಗೂ ಇಡ್ಬೋದು. ಸೊ ಯಾವ ಥರ ಮಾಡ್ಕೊತೀನಿ ನಾನು ಅಂತ ಹೇಳ್ತೀನಿ ನಾನು. ಸೊ ಬೇಕೇ ಯೂಸ್ ಆಗೋರು ಮಾಡ್ಕೋಬೋದು. ನೀವು ಯಾರಾದರೂ ಮಾಡ್ಕೋಬೇಕು, ಎಲ್ಲಾದರೂ ಹೋಗಿರ್ತೀವಿ, ಮನೇಲಿರೋರು ಮಾಡ್ಕೊಳ್ಳಿ ಅಂತ ಇರೋರು ಮಾಡ್ಕೊಳ್ಳಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ.
1 kg ಬೆಳ್ಳುಳ್ಳಿ ನೋಡಿ, 1 kg ಬೆಳ್ಳುಳ್ಳಿಗೆ 1/4 kg ಶುಂಠಿ ತೊಗೊಂಡಿದ್ದೀನಿ ನಾನು. ಅಂದರೆ ಒಂದಕ್ಕೆ ಕಾಲು ಭಾಗ ತೊಗೊಂಡಿದ್ದೀನಿ. ಅಂದರೆ ಅರ್ಧ kg ಬೆಳ್ಳುಳ್ಳಿ ತೊಗೊಂಡ್ರೆ 1/4 kgಲಿ ಅರ್ಧ ಶುಂಠಿ ತೊಗೋಬೇಕು. ಸೊ ಆ ಥರ ಭಾಗ ಮಾಡಿಕೊಂಡು ತೊಗೊಳ್ಳಿ. ನೀವು 1 kg paste ಮಾಡ್ಕೊತೀನಿ, 1 kg ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊತೀನಿ ಅಂದರೆ 1/4 kg ಶುಂಠಿ ತೊಗೊಳ್ಳಿ. ಇಲ್ಲ ಅರ್ಧ kg ಬೆಳ್ಳುಳ್ಳಿಲಿ ನಾನು ಪೇಸ್ಟ್ ಮಾಡ್ಕೊತೀವಿ ಅಂತ ಹೇಳಿದ್ರೆ 1/4 kgಲಿ ಅರ್ಧನ ಶುಂಠಿ ತೊಗೊಳ್ಳಿ. ಆವಾಗ ಅದು ಕರೆಕ್ಟಾಗಿರುತ್ತೆ. ಇಲ್ಲ ಶುಂಠಿ ಜಾಸ್ತಿ ಆಗ್ಬಿಟ್ರೂ ಚೆನ್ನಾಗಿರೋದಿಲ್ಲ. ಅದು ಬೇರೆ ಇವಾಗ ರೇಟ್ ಕಡಿಮೆ ಇರೋವಾಗ ಈ ಥರ ಮಾಡಿಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಅಷ್ಟೊಂದು ರೇಟ್ ಕೊಟ್ಟು ತರೋದಕ್ಕಿಂತ ಮನೇಲೇ ಮಾಡಿಟ್ಕೋಬಾರ್ದು. ಜೊತೆ ಕಲರ್ ಕೂಡ ಚೇಂಜ್ ಆಗೋದಿಲ್ಲ. ಕಲರ್ ಚೇಂಜ್ ಆಗಬಾರ್ದು ಅಂದರೆ ನೋಡಿ, ರುಬ್ಬಿ ಎಲ್ಲ ಆಗುತ್ತೆ ಅಲ್ವಾ, ಶುಂಠಿ ಬೆಳ್ಳುಳ್ಳಿ ಎಲ್ಲ ತೊಳೆದ್ಬಿಟ್ಟು ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ತೊಳೆದು ಪೇಸ್ಟ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಗಟ್ಟಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ ಎಷ್ಟು ಗಟ್ಟಿ ಇದೆ. ಸ್ವಲ್ಪ ಗಟ್ಟಿ ಪೇಸ್ಟ್ ಮಾಡಿಕೊಂಡು ಈ ಪೇಸ್ಟ್ ಎಲ್ಲ ರೆಡಿ ಆದಮೇಲೆ ಕಲರ್ ಚೇಂಜ್ ಆಗಬಾರ್ದು ಅಂದರೆ ನೋಡಿ, ಎಣ್ಣೆ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಕ್ಲೀನಾಗಿ ಅದಕ್ಕೆ ಮಿಕ್ಸ್ ಮಾಡಿ ಒಂದು ಡಬ್ಬಿಲಿ ಹಾಕಿಡಬೇಕು. ಅಂದರೆ ಒಂದು ಪ್ಲಾಸ್ಟಿಕ್ ಡಬ್ಬಿ ಆದರೂ ಸರಿ, ಇಲ್ಲ ಗಾಜಿಂದು ನೋಡಿ ನೋಡಿ ಈ ಥರ ಗ್ಲಾಸ್ ಆದರೂ ಸರಿ, ಗ್ಲಾಸ್ ಬಾಕ್ಸ್ ಆದರೂ ಸರಿ, ಇಲ್ಲ ಪ್ಲಾಸ್ಟಿಕ್ ಡಬ್ಬಿ ಬರುತ್ತೆ ಅಲ್ವಾ, ಅದರಲ್ಲಿ ಹಾಕಿಟ್ರು ಸರಿ, ಯಾವುದ್ರಲ್ಲಾದರೂ ಪರವಾಗಿಲ್ಲ, ಕೆಡೋದಿಲ್ಲ ಅದು. ಶುಂಠಿ ಬೆಳ್ಳುಳ್ಳಿನ ತೊಳ್ಕೊಂಬಿಟ್ಟು ಕ್ಲೀನಾಗಿ ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಈ ಥರ ಆಯಿಲ್ನ ಮಿಕ್ಸ್ ಮಾಡಿಡಿ. ಒಂಚೂರು ಕಲರ್ಸ್ ಚೇಂಜ್ ಆಗೋದಿಲ್ಲ. ಒಂದು ತಿಂಗಳಿಟ್ರು ಸ್ವಲ್ಪನೂ ಕಲರ್ ಚೇಂಜ್ ಆಗೋದಿಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನಾನಂತೂ ಈ ಥರ ಮಾಡ್ಕೊಂಡು ಇಟ್ಕೊತೀನಿ. ಏಕೆಂದರೆ ನಾನು ಊರಿಗೆ ಹೋಗ್ತಾ ಇರ್ತೀನಲ್ವ, ನಮ್ಮ ಯಜಮಾನ್ರು ಮಾಡ್ಕೊತಾ ಇರ್ತಾರೆ, ನನ್ನ ಮಗನೂ ಮಾಡ್ಕೊತಾ ಇರ್ತಾನೆ. ಸೊ ಇದು ಮಾಡಿಟ್ಟೋದ್ರೆ ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ. ಚಿಕನ್ ಮಾಡ್ಕೊತಾ ಇರ್ತಾರೆ, ಫ್ರೈ ಎಲ್ಲ ಮಾಡ್ಕೊತಾ ಇರ್ತಾರೆ. ಅದೆಲ್ಲ ರೆಡಿ ಮಾಡಿಕೊಂಡು ಬೆಳ್ಳುಳ್ಳಿ ಬಿಡಿಸ್ಕೊಂಡು ಶುಂಠಿ ಬಿಡಿಸ್ಕೊಂಡು ಅದೆಲ್ಲ ಮಾಡ್ಕೊಳ್ಳೋ ಬದಲು ನಾನು ಈ ಥರ ಮಾಡಿಟ್ಬಿಟ್ರೆ ಅವ್ರಿಗೆ ಬೇಕಾದಾಗ ಅವರು ನಾನು ಊರಿಗೆ ಹೋದ್ರೂ ಮಾಡಿಕೊಂಡು ಊಟ ಮಾಡ್ತಾರೆ. ಎಗ್ ರೈಸ್ಗೆ, ಟೊಮೆಟೊ ಬಾತ್ಗೆ, ಪಲಾವ್ಗೆ ಎಲ್ಲನೂ ಯೂಸ್ ಮಾಡ್ಕೊತಾರೆ ಇದು. ಸೊ ದಯವಿಟ್ಟು ನೋಡಿ, ಇದು ಬೆಳ್ಳುಳ್ಳಿ ಇವಾಗ ರೇಟ್ ಕಡಿಮೆ ಇದೆ. ಮೊದಲು 400 ರೂಪಾಯಿ ಇತ್ತು ಅಲ್ವಾ, ಸೊ ಇವಾಗ ಕಡಿಮೆ ಆಗಿದೆ. ನೋಡಿ ಎಲ್ಲರೂ ಚೆನ್ನಾಗಿರೋದು ಬೆಳ್ಳುಳ್ಳಿ ತೊಗೊಳ್ಳಿ. ತೊಗೊಂಡ್ಬಿಟ್ಟು ಸಿಪ್ಪೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೆ ಸಿಪ್ಪೆ ಬಿಡಿಸ್ಬಿಡಿ. 1 kg ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸ್ಬಿಟ್ಟು ಮಾಡಿಟ್ಕೊಂಡ್ರೆ ತುಂಬ ದಿವಸ ಬರುತ್ತೆ ಫ್ರೆಂಡ್ಸ್, ತುಂಬ ಯೂಸ್ ಆಗುತ್ತೆ. ಮಾಡಿ ನೋಡಿ. ಆಮೇಲೆ ಎಣ್ಣೆ ಮಿಕ್ಸ್ ಮಾಡೋದನ್ನು ಮರಿಬೇಡಿ. ಈ ಪೇಸ್ಟ್ಗೆ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡಿ. ಒಂದು 15 ದಿನ, ಅಂದರೆ ಹಂಗೆ ಬಾಟ್ಲಲ್ಲಿ ಇಡ್ತೀನಿ ಅಂದರೆ ಒಂದು 15 ದಿನವರೆಗೂ ಕೆಡೋದಿಲ್ಲ. ಈ ಥರ ಗ್ಲಾಸ್ ಬಾಟ್ಲಲ್ಲಿ ಹಾಕಿಟ್ರೆ ಅಥವಾ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಹಾಕಿಟ್ರೂ ಕೆಡೋದಿಲ್ಲ.
ಫ್ರಿಜ್ಜಲ್ಲಿ ಇಟ್ಕೊತೀನಿ ನಾನು ಅಂತ ಹೇಳಿದ್ರೆ ಒಂದು ತಿಂಗಳು ಇಡ್ಬೋದು ಫ್ರೆಂಡ್ಸ್. ಇದು ಒಂದು ತಿಂಗಳವರೆಗೂ ಕಲರ್ ಕೂಡ ಚೇಂಜ್ ಆಗೋದಿಲ್ಲ. ನಾವು ಪ್ಯಾಕೆಟಲ್ಲಿ ತರ್ತೀವಿ ಗೊತ್ತಾ, ಕಲರೆಲ್ಲ ಚೇಂಜ್ ಆಗಿರುತ್ತೆ, ಬ್ಲ್ಯಾಕ್ ಒಂಥರ ಬ್ರೌನ್ ಕಲರ್ ಬಂದಿರುತ್ತೆ. ಬಟ್ ಇದು ಆ ಥರ ಎಣ್ಣೆ ಮಿಕ್ಸ್ ಮಾಡಿ ಇಟ್ಬಿಟ್ವಿ ಅಂದರೆ ತುಂಬ ಒಳ್ಳೆ ಟಿಪ್ಸ್ ಇದು. ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಎಣ್ಣೆ ಮಿಕ್ಸ್ ಮಾಡಿಡಿ, ಯಾವ ಆಯಿಲ್ ಆದರೂ ಸರಿ, ನೀವೇನು ಇದನ್ನೇ ಹಾಕಬೇಕು ಅಂತ ಏನಿಲ್ಲ. ನಿಮ್ಮ ಮನೇಲಿ ಯಾವ ಆಯಿಲ್ ಯೂಸ್ ಮಾಡ್ತೀರಾ ನೀವು ಅದನ್ನೇ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಫ್ರೆಂಡ್ಸ್. ಮಾಡಿ ನೋಡಿ. ಸೊ ನಿಮ್ಗೆ ಏನು ಅನ್ನಿಸ್ತಂತ ಕಮೆಂಟ್ ಮಾಡಿ ನನಗೆ. ತುಂಬ ಒಳ್ಳೆ ಯೂಸ್ ಆಗುತ್ತೆ ಮನೆಗೆ ಮಾತ್ರನೂ ತುಂಬ ಯೂಸ್ ಆಗುತ್ತೆ ಇದು. So thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. So thank you friends. Miss ಮಾಡ್ಕೋಬೇಡಿ, ಈ ಥರ ಮಾಡಿ ಇಟ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. So thank you friends.